ಆ ಕಣ್ಣಲ್ಲಿ ಸಿಗ್ನಲ್ ಬರ್ತಾ ಇರತ್ತೆ, ಆ ಕಣ್ಣಲ್ಲಿ ಭಾವನೆಗಳು ಬರ್ತಾ ಇರತ್ತೆ. ವಾವ್, ಎಷ್ಟ್ ಚೆನ್ನಾಗಿದೆ, ಇದನ್ನ ನೋಡ್ಬೇಕು, ಇದನ್ನ ನೋಡ್ಬೇಕು ಅನ್ನೋ ಒಂದು ಫೀಲ್ ನಮ್ಮಲ್ಲಿ ಬರುತ್ತೆ. ಇವ್ರು ಏನ್ ಕೆಲಸ ಮಾಡ್ತಾರೆ, ಎಲ್ಲಿರ್ತಾರೆ, ಏನು ಎತ್ತ, ಯಾವ್ದೋ ಒಂದು ತಿಳ್ಕೊಳಕ್ಕೋಸ್ಕರ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ನಿಮ್ಮನ್ನ ಪದೇ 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 ನೋಡ್ತಾ ಇದ್ದಾರೆ, ನಿಮ್ಮನ್ನ ಮಾತಾಡ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ನಿಮಗೆ ಅವರ ಮನ್ಸಲ್ಲಿ ಏನಾದ್ರು ಪ್ರೀತಿ ಇದೆಯಾ ಅಂತ ಎಷ್ಟೋ ಜನಗಳಿಗೆ ಒಂದು ಕ್ವಶನ್ಸ್ ಇರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ. ಓ, ನಾನು ಲವ್ ಮಾಡ್ತಾ ಇದಾರೆ ಅವರು, ನನ್ನ ಇಷ್ಟ ಪಡ್ತಾ ಇದ್ದಾರೆ, ಅದಕ್ಕೆ ಪದೇ ಪದೇ ನೋಡ್ತಾ ಇದ್ದಾರೆ, ಅದಕ್ಕೆ ಮಾತಾಡ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇದೆಲ್ಲ ಅನ್ಸಕ್ ಶುರು ಆಗತ್ತೆ. ಆದ್ರೆ ಅದ್ ಅದೇನ್ ಇರಬಹುದು ಅಂತ ಒಂದು ಲೈಕ್ ನಿಮ್ಮ ಕನ್ಫ್ಯೂಷನ್ಸ್ಗೆ ಇಲ್ಲೊಂದು ಕ್ಲಾರಿಟಿ ಕೊಡ್ಲಿಕ್ಕೆ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ. ವಿಡಿಯೋ ಕೊನೆ ತನ್ ಕೊನೆ ತನಕ ನೋಡಿ, ನೋಡಿದ್ಮೇಲೆ ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಅಟ್ರಾಕ್ಟ್ ಮಾಡಿದೀರಾ ಅಂತ ಅರ್ಥ. ಯಾರೋ ಒಬ್ಬ ವ್ಯಕ್ತಿ ನಿಮ್ಮನ್ನ ನೋಡ್ತಿದಾರ ಅಂತ ಹೇಳಿದ್ರೆ, ಏನೋ ನಿಮ್ಮ ವಾಕಿಂಗ್ ಸ್ಟೈಲ್ ಇಷ್ಟ ಆಗಿರ್ಬೋದು, ನಿಮ್ಮ ಹೇರ್ ಸ್ಟೈಲ್ ಇಷ್ಟ ಆಗಿರ್ಬೋದು, ನಿಮ್ಮ ಆಯ್ ಇಷ್ಟ ಆಗಿರ್ಬೋದು, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಇಷ್ಟ ಆಗಿರ್ಬೋದು. ಸೊ ನೋಡಿ, ನಾವು ಏನಾಗುತ್ತೆ, ಯಾವ್ದೋ ಒಂದು ಅಟ್ರಾಕ್ಟ್ ಆದಾಗ ಯಾವ್ದೋ ವಸ್ತುಗಾಗ್ಲಿ ಅಥವಾ ವ್ಯಕ್ತಿಗಾಗ್ಲಿ ನಾವು ಅವ್ರನ್ನ ನೋಡ್ಬೇಕು ಅಂತ ಅನ್ನೋ ಒಂದು ಫೀಲ್ ಆಗ್ತಿರುತ್ತೆ. ನೋಡ್ಬೇಕು, ಯಾವ್ದೋ ಒಂದು ಡ್ರಾಯಿಂಗ್ ನೋಡಿದಾಗ ಆ ಡ್ರಾಯಿಂಗ್ ಪದೇ ಪದೇ ನೋಡ್, ವಾವ್ ಎಷ್ಟ್ ಚೆನ್ನಾಗಿದೆಯಲ್ಲ, ಒಂದ್ ಅದೊಂದು ಅಟ್ರಾಕ್ಟ್ ಮೆಂಟಾಲಿಟಿ ಅಂತ ಹೇಳ್ತೀವಿ. ವಾವ್ ಎಷ್ಟ್ ಚೆನ್ನಾಗಿದೆ, ಇದನ್ನ ನೋಡ್ಬೇಕು, ಇದನ್ನ ನೋಡ್ಬೇಕು ಅನ್ನೋ ಒಂದು ಫೀಲ್ ನಮ್ಮಲ್ಲಿ ಬರುತ್ತೆ. Same as it is attract ಆದಾಗ, ನಾವ್ ಇನ್ನೊಬ್ರಿಗೆ ಅಟ್ರಾಕ್ಟ್ ಆದಾಗ, ಸೊ ನಮ್ಮನ್ನ ಅವ್ರು ಪದೇ ಪದೇ ನೋಡೋದಾಗ್ಲಿ, ಪದೇ ಪದೇ ಮಾತಾಡ್ಸಕ್ ಪ್ರಯತ್ನ ಪಡೋದಾಗ್ಲಿ, ಈ ಒಂದು ಆ ಲಕ್ಷಣಗಳು ನಮ್ಮನ್ನ ಲೈಕ್ ನಮ್ ಕಣ್ಣೆದುರುಗಡೆ ಕಾಣ್ತಾ ಇರ್ತಾರೆ. ಅವ್ರು ಪ್ರತಿ ಸಲಾನು ಕೂಡ ನಮ್ಮ ನೋಡಿದಾಗ ಅವ್ರ ಕಣ್ಣಲ್ಲಿ ಏನೋ ಇಷ್ಟ ಇರೋ ತರ ಲೈಕ್ ಬಿಹೇವ್ ಮಾಡ್ತಾರೆ. ಆ ಕಣ್ಣಲ್ಲಿ ಸಿಗ್ನಲ್ ಬರ್ತಾ ಇರತ್ತೆ, ಆ ಕಣ್ಣಲ್ಲಿ ಭಾವನೆಗಳು ಬರ್ತಾ ಇರತ್ತೆ. ಅಂಡ್ ಪ್ರತಿ ಸಲ ಎಲ್ಲೋ ಸಿಕ್ಕಾಗ್ಲೂ ಕೂಡ ಮಾತಾಡ್ಸಕ್ ಜಸ್ಟ್ ಸ್ಮೈಲ್ ಮಾಡೋದ್ರ ಮುಖಾಂತರ ಏನೋ ಹೇಳೋಕ್ ಪ್ರಯತ್ನ ಪಡ್ತಿರ್ತಾರೆ. ಬಟ್ ಇದು ಅಟ್ರಾಕ್ಟ್, ರೈಟ್? ಸೆಕೆಂಡ್ ಪಾಯಿಂಟ್ ನೋಡೋಣ, ಏನಂದ್ರೆ ನಿಮ್ ಮೇಲೆ ಕ್ರಶ್ ಆಗಿದೆ ಅಂತ ಅರ್ಥ. ಕ್ರಶ್ ಅಂತ ಹೇಳಿದ್ರೆ ಲೈಕ್ ಪ್ರೀತಿ ಅಂತಲ್ಲ, ಆ ನೋಡಿದ ತಕ್ಷಣನೇ ಇಷ್ಟ ಆಗುವಂತ ಒಂದು ಲೈಕ್ ಒಂದು ಯಾವ್ದೋ ಒಂದು ವಸ್ತು ನೋಡ್ತೀವಿ ಅನ್ಕೊಳ್ಳಿ, ಒಂದ್ ಕಲರ್ ನೋಡ್ತೀವಿ ಅನ್ಕೊಳ್ಳಿ, ಆ ಕಲರ್ ನೋಡಿದ ತಕ್ಷಣ ತುಂಬಾ ಇಷ್ಟ ಆಗ್ಬಿಡುತ್ತೆ. ಬಟ್ ಅದಕ್ಕೆ ರೀಸನ್ ಮತ್ತೊಂದು ಇನ್ನೊಂದು ಏನೂ ಗೊತ್ತಿಲ್ಲ, ಜಸ್ಟ್ not matured ಯೋಚನೆಗಳಿರಲ್ಲ, not matured think ಇರಲ್ಲ, not matured ಇರಲ್ಲ, ಜಸ್ಟ್ ಒಂದು ಇಷ್ಟಪಡುವ ತರ. ಕ್ರಶ್ ಅಂತ ಹೇಳಿದ್ರೆ ಜಸ್ಟ್ ಲೈಕ್ ಇಷ್ಟ ಅಷ್ಟೇ, ಬಟ್ ರೀಸನ್ ಗೊತ್ತಿಲ್ಲ, ಮೆಚ್ಯೂರ್ ಆಗಿ ಇರಲ್ಲ, ಏನೂ ಇರಲ್ಲ, ಜಸ್ಟ್ ಒಂದು ಕ್ರಶ್ ಆಗಿರತ್ತೆ ಅವ್ರ ಮೇಲೆ. ಸೊ ಅದು ನಿಮ್ ಮೇಲೂ ಆಗಿರ್ಬೋದು. ಆವಾಗ ಅವರೇನ್ ಮಾಡ್ತಾರೆ, ನಿಮ್ಗೆ ಪದೇ ಪದೇ ನೋಡೋದಾಗ್ಲಿ, ಪದೇ ಪದೇ ಮಾತಾಡ್ಸೋದಾಗ್ಲಿ ಮಾಡುವಂತ ಒಂದು ಕೆಲಸ ಮಾಡ್ತಿರ್ತಾರೆ. ಇದು ಕ್ರಶ್ ಇದ್ದಾಗ ಆ ತರ ಆಗುವಂತ ಸಾಧ್ಯತೆಗಳು ಇರುತ್ತೆ ಶುರು ಆದಲ್ಲಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ನಿಮ್ ಬಗ್ಗೆ ತಿಳ್ಕೊಳ್ಳಕ್ಕೆ ಒಂದು ಪ್ರಯತ್ನ ಪಡ್ತಿದ್ದಾರೆ ಅಂತ ಅರ್ಥ. ಕೆಲವೊಬ್ರು ಏನ್ ಮಾಡ್ತಾರೆ, ಕ್ರಶ್ ಆಗಿರುತ್ತೆ, ಇಲ್ಲ ಅಂದ್ರೆ ಏನೋ ನಿಮ್ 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 ತರ ಎಲ್ಲೋ ವ್ಯಕ್ತಿ ನೋಡಿರ್ತಾರೆ, ಅಥವಾ ನಿಮ್ ಬಗ್ಗೆ ಏನೋ ಸಂದೇಹ ಬಂದಿರುತ್ತೆ, ಅಥವಾ ನಿಮ್ಮ ಆ ಇವ್ರು ಏನ್ ಕೆಲಸ ಮಾಡ್ತಾರೆ, ಎಲ್ಲಿರ್ತಾರೆ, ಏನು ಎತ್ತ, ಯಾವ್ದೋ ಒಂದು ತಿಳ್ಕೊಳಕ್ಕೋಸ್ಕರ ಕೆಲವೊಂದು ಅವರು ಒಂದು ಲೈಫಲ್ಲಿ ಏನೋ ನಡೆದಿರ್ತಕ್ಕಂಥ ಘಟನೆಗಳಾಗಿರ್ಬೋದು, ಅಥವಾ ಇಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮೇಲೆ ಕ್ರಶ್ ಆಗಿ ತಿಳ್ಕೊಳ್ಳೋಕು ಪ್ರಯತ್ನ ಪಡ್ತಿರ್ಬೋದು. ಇದು ಸೂಚನೆ ಆಗಿರುತ್ತೆ. ಇಲ್ಲ ನಿಮ್ಮ ಮೇಲೆ ಡೌಟ್ ಬಂದ್ಬಿಟ್ಟು ಈ ವ್ಯಕ್ತಿ ನನ್ನ ಫಾಲೋ ಮಾಡ್ತಿದ್ದಾರೆ ಅಥವಾ what ever ಏನೋ ಒಂದು ಪ್ರಯತ್ನ ಪಡ್ತಾರೆ, ನೀವ್ ಯಾ ಯಾರು ಹೆಂಗೆ ಏನು ಎತ್ತ ಅಂತ ಡೀಟೇಲ್ಸ್ ತಿಳ್ಕೊಳಕ್ಕೆ ಆ ಒಂದು ಪ್ರಯತ್ನನೂ ಮಾಡ್ತಿರಬಹುದು. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ನಿಮ್ಮ ಗುಣಗಳು ಇಷ್ಟ ಆಗಿರ್ಬೋದು ಅಂತ ಅರ್ಥ. ಎಲ್ಲೋ ಒಂದ್ ಕಡೆಗೆ ನೋಡಿ, ಗುಣಗಳು ಇಷ್ಟ ಆಗ್ತಿದ್ದಂಗೆನೆ ನಿಮ್ಮ ಹತ್ರ ಫ್ರೆಂಡ್ಶಿಪ್ ಶುರು ಮಾಡಕ್ಕೆ, ನಿಮ್ಮ ಹತ್ರ ಒಂದು ರಿಲೇಶನ್ಶಿಪ್ ನ ಬಿಲ್ಡ್ ಮಾಡಕ್ಕೆ ಅವ್ರೇನ್ ಮಾಡ್ತಾ ಇರ್ತಾರೆ, ಸೊ ನಿಮ್ಮನ್ನ ಅಬ್ಸರ್ವೇಷನ್ ಮಾಡ್ತಾರೆ, I to eye contact ಮಾಡ್ತಿರ್ತಾರೆ, ಮಾತಾಡ್ಸಕ್ ಇಷ್ಟ ಪಡ್ತಾ ಇರ್ತಾರೆ, ನಿಮ್ಗೆ ಟೆಕ್ಸ್ಟ್ ಮಾಡಕ್ ಇಷ್ಟ ಪಡ್ತಾ ಇರ್ತಾರೆ, ಅಂಡ್ ಕಾಂಪ್ಲಿಮೆಂಟ್ ಮಾಡ್ತಾರೆ, ಡ್ರೆಸ್ಸಿಂಗ್ ಗೆಲ್ಲ ಕಾಂಪ್ಲಿಮೆಂಟ್ ಮಾಡಿ ಮಾಡ್ಲಿಕ್ಕೆ ಇಷ್ಟ ಪಡ್ತಾರೆ. ಸೊ ಇದೆಲ್ಲ ಗುಣಗಳೇನಿರುತ್ತಲ್ಲ, ಸೊ ಇದೆಲ್ಲ ಗುಣಗಳು ಕೂಡ ಜಸ್ಟ್ ಏನಂತ ಹೇಳಿದ್ರೆ ಲವ್ ಅಲ್ಲ ಇದು. ಎಷ್ಟೋ ಜನ ಲವ್ವೇ ಅನ್ಕೊಳ್ತಾರೆ. ಲವ್ ಲೈಕ್ ಹೇಗಿರುತ್ತೆ, ಕ್ರಶ್ ಬೇರೆ ಲವ್ವೇ ಬೇರೆ, ರೈಟ್? ನಾನು ಅದನ್ನ ಲಾಸ್ಟ್ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ. ಬಟ್ ಲವ್ ಅಂತ ಬಂದಾಗ ಸೊ ಇದು ಆಗ್ತಾ ಆಗ್ತಾ ಕ್ರಶ್ ಆಗ್ತಾ ಆಗ್ತಾ ಒಂದು ಮೆಚುರಿಟಿ ಬಂದ್ಮೇಲೆ ಎಕ್ಸ್ ಲೈಕ್ ಎಕ್ಸ್ಪ್ರೆಸ್ ಮಾಡ್ತಾರೆ, ನನ್ಗೆ ಈ ತರ ಇಷ್ಟ ಆಗಿದ್ದೀರಾ ಅಂತ ಹೇಳಿ. ಬಟ್ ನೋಡಿ, ಎಕ್ಸಾಂಪಲ್ ಹೇಳ್ತೀನಿ, ಪ್ರೀತಿ ಅನ್ನೋದು ಭಾವನೆಗಳು ಬರುವಂತದ್ದು. ಇವರೊಟ್ಟಿಗೆ ಲೈಫ್ ನ ಶೇರ್ ಮಾಡ್ಬೇಕು, ಇವರೊಟ್ಟಿಗೆ ನಮ್ಮ ಪ್ರೀತಿನ ಲೈಕ್ ಶೇರ್ ಮಾಡ್ಕೊಳ್ಬೇಕು, ಈ ತರದೊಂದು ಇರುತ್ತೆ. ಬಟ್ ಕ್ರಶ್ ಅಂತ ಬಂದಾಗ ಸಡನ್ಲಿ ಇಷ್ಟ ಆಗುವಂಥದ್ದು, ಸಡನ್ಲಿ ಇಷ್ಟ ಆಗುವಂಥದ್ದು ಲವ್ ಅಲ್ಲ ಆಕ್ಚುಲಿ. ಸೊ ಇದಕ್ಕೆ ಕ್ರಶ್ ಅಂತ ಹೇಳ್ತೀವಿ, ರೈಟಾ? ಸೊ ಇದನ್ನ ನೀವು ಲವ್ ಅಂತ ಅನ್ಕೊಂಡು ತಲೆಯಲ್ಲಿ ಏನೇನೋ ಅನ್ಕೊಂಡು ನೀವು ಸುಮ್ನೆ ನಿಮ್ಮ ಟ್ರ್ಯಾಕ್ ನ ಚೇಂಜ್ ಮಾಡ್ಕೊಂಡು ಅವ್ರ ಮೇಲೆ ನೀವೇ ಆಸೆ ಇಟ್ಕೊಂಡು ಅಥವಾ ಮೋಹ ಇಟ್ಕೊಂಡು ಅಥವಾ ಭಾವನೆಗಳು ತಂದ್ಕೊಂಡು ಹಿಂಗ್ ಹೋದಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ಹರ್ಟ್ ಆಗತ್ತೆ, ಎಲ್ಲೋ ಒಂದ್ ಕಡೆ ನಿಮ್ಗೆ ಕಣ್ಣೀರು ಬರೋಕ್ ಸಾಧ್ಯತೆ ಇದೆ. ಸೊ ಅವನ್ ಕಾರಣಕ್ಕೆ ಏನ್ ಮಾಡ್ಬೇಕು, ನೀವು ಜಸ್ಟ್ ವೇಟ್ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವ್ರು ಎಲ್ಲಿ ತನಕ ಮೂವ್ ಆನ್ ಲೈಕ್ ಅವ್ರು ಎಲ್ಲಿ ತನಕ ನಿಮ್ಗೆ ಇದೇ ತರದ್ ಮಾಡ್ತಾ ಹೋಗ್ತಾರೆ ಅಲ್ಲಿ ತನಕ ನೀವು ಸುಮ್ನೆ ಇರ್ಬೇಕು. ಯಾವಾಗ ಅವ್ರಿಗೆ ಮ್ಯಾಚುರಿಟಿ ಬಂದು ನಿಮಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅಲ್ಲಿ ತನಕ ಜಸ್ಟ್ ವೇಟ್ ಮಾಡ್ಬೇಕು. ಇಲ್ಲ ನೀವು ಜಸ್ಟ್ ಅವ್ರಿಗೆ ಕೋಆಪರೇಟ್ ಮಾಡಿ, ನೀವು ತಿಳ್ಕೊಬೇಕು ಅಂದ್ರೆ ಜಸ್ಟ್ ಕೋಆಪರೇಟ್ ಮಾಡಿ, ಅವ್ರು ನೋಡ್ತಾರ ಸೊ ನೋಡ್ಲಿಕ್ ಬಿಡಿ, ಮಾತಾಡ್ತಾರ ಮಾತಾಡ್ಲಿಕ್ ಬಿಡಿ, ಸೊ ಜಸ್ಟ್ ಮೂವ್ ಆನ್ ಆಗ್ತಾ ಹೋಗಿ. ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಒಂದು ಪ್ರೀತಿನಿ ಅಂತ ಕನ್ಫರ್ಮ್ ಆದ್ಮೇಲೆ ಅವ್ರು ನೀವು ಹಂಡ್ರೆಡ್ ಪರ್ಸೆಂಟ್ ಪ್ರಪೋಸ್ ಮಾಡ್ತಾರೆ ಅಂಡ್ ಆ ಪ್ರೀತಿನ ಎಕ್ಸ್ಪ್ರೆಸ್ ಕೂಡ ಮಾಡ್ತಾರೆ. ಸೊ ಈ ಒಂದು ಕ್ಲಾರಿಟಿ ಕೊಡ್ಬೇಕಿತ್ತು. ಎಷ್ಟೋ ಜನ ಕ್ರಶ್ ನ ಲವ್ ಅನ್ಕೊಳ್ತಾರೆ ಅಂಡ್ ಕ್ರಶ್ ಆಗಿರುವಂತದ್ದು, ಈಗ ಉದಾಹರಣೆಗೆ ಯಾವ್ದೋ ಒಬ್ಬ ಹ್ಯಾಂಡ್ಸಮ್ ಪರ್ಸನ್ ನೋಡಿದಾಗ ಕ್ರಶ್ ಆಗಿರುತ್ತೆ, ಬಟ್ ಲೈಫ್ ಶೇರ್ ಮಾಡ್ಕೋಬೇಕು ಅಂತ ಇರಲ್ಲ. ಅಂಡ್ ಕಂಪಲ್ಸರಿ ಪ್ರೀತಿ ಅಂದ್ರೆ ಅವ್ರನ್ನ ಲೈಕ್ ಬಿಲೀವ್ ಮಾಡೋದು, ಕಂಪ್ಲೀಟ್ಲಿ ಬಿಲೀವ್ ಮಾಡೋದು ಬೇರೆ, ಜಸ್ಟ್ ಒಂದ್ ಇಷ್ಟ ಆಗೋದು ಬೇರೆ, ಡಿಫ್ರೆನ್ಸ್ ಇದೆ. ಬಿಲೀವ್ ಮಾಡುವಂತ ವ್ಯಕ್ತಿನ ಲೈಫ್ ನ ಶೇರ್ ಮಾಡ್ಕೋಬೇಕು ಅಂತೀವಿ, ಬಿಲೀವ್ ಮಾಡೋ ವ್ಯಕ್ತಿಯೊಟ್ಟಿಗೆ ನಮ್ಮ ಪ್ರೀತಿನ ಶೇರ್ ಮಾಡ್ ಪ್ರೀತಿನೇ ಬಿಲೀವ್ ಆಕ್ಚುಲಿ, ಬಟ್ ಇಷ್ಟ ಆಗೋದು ಕ್ರಶ್ ಬೇರೆ. ಅರ್ಥ ಆಗ್ತಿದ್ಯಾ ನಾನು ಕ್ಲಾರಿಟಿ ಕೊಡ್ತಾ ಇರೋದು ನಿಮ್ಗೆ? ಸೊ ಇದು ನೋಡ್ಕೊಳ್ಳಿ, ಅದಾದ್ಮೇಲೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಜಸ್ಟ್ ಈ ತರ ಪದೇ ಪದೇ ನೋಡ್ತಿದ್ದಾರೆ, ಪದೇ ಪದೇ ನಿಮ್ಮನ್ನು ಮಾತಾಡ್ಸಕ್ ಇಷ್ಟಪಡ್ತಾರೆ ಅಂದ ತಕ್ಷಣ ನೀವು ಲವ್ ಅಂತ ಮಾತ್ರ ಕನ್ಫರ್ಮ್ ಮಾಡ್ಕೊಂಬೇಡಿ. ಅವ್ರ ಕಡೆಯಿಂದ ಏನ್ ಕ್ಲಾರಿಟಿ ಬರುತ್ತೆ ನೋಡ್ಕೊಂಡು ಜಸ್ಟ್ ನೀವು ಆಮೇಲೆ ಫಿಕ್ಸ್ ಆಗಿ. Okay, I think video clarity ಕೊಟ್ಟಿದೆ ಅಂತ ನಾನು ಫೀಲ್ ಮಾಡ್ತೀನಿ. ನಿಮಗೆ ರಿಲೇಶನ್ಶಿಪ್ ಮೇಲೆ, ಲೈಫ್ ಮೇಲೆ ನಿಮಗೆ ಕ್ಲಾರಿಟಿ ಬೇಕು, ಕೌನ್ಸಿಲಿಂಗ್ ನೀಡ್ ಇದೆ ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಅಂಡ್ ಈ ಒಂದು ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಏನ್ ಅನ್ನಿಸ್ತು, ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.